ಬೆಂಗಳೂರು, ಆಗಸ್ಟ್ ಮೂರು. ಪ್ರಕೃತಿಗೆ ತೀವ್ರ ಹಾನಿಯುಂಟು ಮಾಡುತ್ತಿರುವ ತ್ಯಾಜ್ಯವನ್ನು ಮರು ಸಂಸ್ಕರಣೆ, ಪುನರ್ಬಳಕೆ, ಪುನರ್ನಿರ್ಮಾಣ ಮಾಡುವ ಮತ್ತು ಜಾಗತಿಕ ಹವಾಮಾನ ಬದಲಾವಣೆ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಅಗತ್ಯವಿದೆ ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಹೇಳಿದ್ದಾರೆ. ನಗರದ ಲಲಿತ್ ಅಶೋಕದಲ್ಲಿ ಐದನೇ ರೀ ಕಾಮರ್ಸ್ ಎಕ್ಸ್ಪೋಗೆ ಶುಭ ಕೋರಿ ಮಾತನಾಡಿದ ಅವರು, ಪರಿಸರ ಸಂರಕ್ಷಣೆಗೆ ಈ ತ್ಯಾಜ್ಯ, ಬ್ಯಾಟರಿ, ಯಂತ್ರೋಪಕರಣಗಳ ಮರುಬಳಕೆ, ಸಂಸ್ಕರಣೆ, ಪುನರ್ನಿರ್ಮಾಣ, ಪುನರ್ ಸ್ಥಾಪನೆ ಅತ್ಯಂತ ಅಗತ್ಯವಾಗಿದೆ. ಇದರಿಂದ ಆರ್ಥಿಕವಾಗಿಯೂ ಹಿತವಾಗಲಿದ್ದು, ಪರಿಸರ ಸಂರಕ್ಷಣೆಯಾಗಲಿದೆ ಎಂದರು. ಜಗತ್ತಿನಲ್ಲಿ ಹವಾಮಾನ ಬದಲಾವಣೆ ಅತಿ ದೊಡ್ಡ ಸವಾಲಾಗಿದ್ದು, ಉತ್ತರ ಕನ್ನಡದ ಶಿರೂರು, ಕೇರಳದ ವಯನಾಡು ಭಾಗದಲ್ಲಿ ಸಂಭವಿಸಿದ ಭೂಕುಸಿತ ನಮಗೆಲ್ಲರಿಗೂ ಎಚ್ಚರಿಕೆ ಗಂಟೆಯಾಗಿದೆ. ಎಲ್ಲರೂ ಜಾಗೃತರಾಗಲು ಇದು ಸಕಾಲ. ಗಾಳಿ, ನೀರಿನಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿದ್ದು, ಇತ್ತೀಚೆಗೆ ಎಲೆಕ್ಟ್ರಾನಿಕ್ ಬ್ಯಾಟರಿ ನಿರ್ಮಾಣ, ಕೈಗಾರಿಕಾ ಮಾಲಿನ್ಯ ಸಹ ತೀವ್ರಗೊಳ್ಳುತ್ತಿದೆ. ಜಗತ್ತಿಗೆ ಮಾರಕವಾಗಿರುವ ಈ ಮಾಲಿನ್ಯದ ವಿರುದ್ಧ ಇಡೀ ಮನುಕುಲ ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರಕೃತಿ, ಪರಿಸರ ಉಳಿದರೆ ಮಾತ್ರ ಜೀವನ, ಜೀವನೋಪಾಯ ಎರಡೂ ರಕ್ಷಿಸಲು ಸಾಧ್ಯ. ಅಭಿವೃದ್ಧಿಗೆ ತೊಡಕಾಗದಂತೆ, ಉತ್ಪಾದನೆಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕಾಗಿದೆ. ಸಂಸ್ಕರಣಾ ವಲಯದಲ್ಲಿ ಯುವ ಸಮೂಹಕ್ಕೆ ಉದ್ಯೋಗ ಸೃಜನೆ ಮಾಡಲು ಈ ವಲಯದಲ್ಲಿ ವಿಪುಲ ಅವಕಾಶವಿದೆ ಎಂದು ಹೇಳಿದರು. ರಿ ಎಕ್ಸ್ಪೋ ಆಯೋಜಕರು ಮತ್ತು ಉದ್ಯಮ್ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ನ ಸಿಇಒ ವೆಂಕಟರೆಡ್ಡಿ ಡಿ ಪಾಟೀಲ್ ಮಾತನಾಡಿ, ಸಂಸ್ಕರಣೆಯನ್ನು ಬಲಪಡಿಸುವುದು ನಮ್ಮ ಮೂಲ ಧ್ಯೇಯವಾಗಿದ್ದು, ಈ ನಿಟ್ಟಿನಲ್ಲಿ ಪಾಲುದಾರರ ಸಂಖ್ಯೆ ಹೆಚ್ಚಾಗಬೇಕು. ಮೊಬೈಲ್, ಲ್ಯಾಪ್ಟಾಪ್ ಮತ್ತಿತರ ವಸ್ತುಗಳನ್ನು ಮರು ಸಂಸ್ಕರಣೆ ಮಾಡಿ ಮರುಬಳಕೆಗೆ ಯೋಗ್ಯವಾದ ರೀತಿಯಲ್ಲಿ ಸಜ್ಜುಗೊಳಿಸಬೇಕಾಗಿದೆ. ಲ್ಯಾಪ್ಟಾಪ್ಗಳು ಶಿಕ್ಷಣ, ಉದ್ಯೋಗ ಸೃಜನೆಗೆ ಅತ್ಯಂತ ಅಗತ್ಯವಾಗಿರುವ ಸಾಧನಗಳಾಗಿವೆ ಎಂದರು.
ಇವತ್ತು ನಮ್ಮಲ್ಲಿ ಏನು ಬ್ಯಾಂಗ್ಳೂರಿನಲ್ಲಿ ಐದನೇ ರೀ commerce expo two thousand twenty four ಇದರ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಬ್ಯಾಂಗ್ಳೂರ್ ಇದು ಒಂದು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಕರಿತೀವಿ. ಐ ಟಿಯಲ್ಲಿ, ಬಿ ಟಿಯಲ್ಲಿ ಎಲ್ಲಕ್ಕಿಂತ ಇಡೀ ಜಗತ್ತಿಗೆ, ದೇಶದಲ್ಲಿ ಒಂದು ಮಾದರಿಯಾದಂಥ ನಮ್ಮ ಬ್ಯಾಂಗ್ಳೂರ್. ಇಲ್ಲಿ ನಾವು ಸುಮಾರು ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಒಂದು I T B T ರಫ್ತನ್ನು ಮಾಡ್ತೀವಿ. ಆ ಹೆಗ್ಗಳಿಕೆ ನಮಗೆ ಇದೆ.
ಇವತ್ತು ಜಗತ್ತಿನಲ್ಲೇ ನಮಗೆಲ್ಲರಿಗೆ ಒಂದು ದೊಡ್ಡ ಸವಾಲು ಅಂತ ಹೇಳಿದರೆ ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದ್ದೇವೆ ನಾವು ನೋಡ್ತಾ ಇದ್ದೇವೆ. ಇತ್ತೀಚೆಗೆ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತ ಆಯಿತು, ಇವತ್ತು ವಯನಾಡದಲ್ಲಿ ಸುಮಾರು ಜನ ಮೃತಪಟ್ಟಿದ್ದಾರೆ. ಯಾಕೆ? ಯಾಕೆಂದರೆ ಇವತ್ತು ಎಲ್ಲ ಕಡೆ ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ. ಈ ಮಾಲಿನ್ಯ ಇದೇನು ಎಲೆಕ್ಟ್ರಾನಿಕ್ ವೇಸ್ಟ್ ಬರುತ್ತೆ, ಎಲೆಕ್ಟ್ರಿಕಲ್ ವೇಸ್ಟ್ ಬರುತ್ತೆ, ಇದರ ಮಾಲಿನ್ಯದಿಂದಲೂ ಇವತ್ತು ನೀರಿನಲ್ಲಿ ಮಾಲಿನ್ಯ ಆಗ್ತದೆ, ಗಾಳಿಯಲ್ಲಿ ಮಾಲಿನ್ಯ ಆಗ್ತದೆ. ಅದು ಬ್ಯಾಟ್ರಿ ಮಾಲಿನ್ಯ, ಯೂಸ್ಡ್ ಆಯಿಲ್ ಮಾಲಿನ್ಯ, ಕನ್ಸ್ಟ್ರಕ್ಷನ್ ವೇಸ್ಟ್ ಮಾಲಿನ್ಯ, ಇವೆಲ್ಲ ಮಾಲಿನ್ಯಗಳಿಂದ ಕೈಗಾರಿಕೆಗಳ ಮಾಲಿನ್ಯ ಅಂತೂ ಇದ್ದೇ ಇದೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದರೆ ಇಡೀ ಜಗತ್ತಿಗೆ ಮಾರಕ ಆಗಿದೆ. ಒಂದೇ ದಿವಸದಲ್ಲಿ ಇವತ್ತು ಒಂದು ತಿಂಗಳಲ್ಲಿ ಬೀಳುವ ಮಳೆ ಬೀಳ್ತದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಡೀ ಮನುಕುಲವನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅರಣ್ಯ ಪರಿಸರ ಇಲಾಖೆ ಸಚಿವನಾಗಿ ಇವತ್ತು ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು, ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪ್ರಕೃತಿ ಪರಿಸರ ಉಳಿದರೆ ಮಾತ್ರ ನಾವು ಉಳಿತೀವಿ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕ್ಯುಲರ್ ಎಕಾನಮಿ ಅಂತ ಹೇಳಿದ್ರೆ ಇವತ್ತು ಜೀವನ, ಜೀವನೋಪಾಯ ಎರಡೂ ಬೇಕು. ಆ ಜೀವನೋಪಾಯ ಬೇಕು ಅಂತ ಹೇಳಿದ್ರೆ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಲಿಕ್ಕೆ ಇವೆಲ್ಲ ಅವಶ್ಯಕತೆ ಇದೆ. ಅವಶ್ಯಕತೆ ಇರುವಂಥ ಈ ಪ್ರಾಡಕ್ಟ್ಸ್ ಏನಿದೆ, ಆ ಉತ್ಪಾದನೆಯನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಪರಿಸರಕ್ಕೆ ಮಾಲಿನ್ಯ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ಹೇಳಿದ್ರೆ ಅದನ್ನು ಮರುಬಳಕೆ ಮಾಡಿಕೊಳ್ಳುವಂಥದ್ದು, ಅಂದರೆ ರೀಸೈಕಲ್ ಮಾಡುವಂಥದ್ದು, ರೀಯೂಸ್ ಮಾಡುವಂಥದ್ದು, ಮತ್ತು ರಿಫರ್ಬಿಶ್ ಮಾಡುವಂಥದ್ದು, ರಿಪೇರಿ ಮಾಡಿ ಮತ್ತೆ ಪುನಃ ಬಳಕೆ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಅದರಿಂದ ಹಣನೂ ಉಳಿತದೆ, ಸಂಪತ್ತು ಉಳಿತದೆ, ನೈಸರ್ಗಿಕ ಒಂದು ಸಂಪತ್ತನ್ನು ಉಳಿಸ್ಬೋದು, ಬಹಳಷ್ಟು ಜನ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ಬೋದು. ಇದರಿಂದ ಇವತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಪರಿಸರಕ್ಕೆ, ಮನುಕುಲಕ್ಕೆ ಒಳ್ಳೆಯದಾಗ್ತದೆ. ಆ ನಿಟ್ಟಿನಲ್ಲಿ ವೆಂಕಟ್ ಅವರು ಏನು ಈ Expo two thousand twenty four ಆಯೋಜನೆ ಮಾಡಿದ್ದಾರೆ, ವೆಂಕಟ್ ಅವರಿಗೆ, ಅವರೆಲ್ಲ ತಂಡದವರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ. ಬನ್ನಿ, ನಾವು ನೀವೆಲ್ಲರೂ ಕೂಡಿ ಪರಿಸರ ಪ್ರಕೃತಿ ಉಳಿಸೋಣ ಅನ್ನುವಂಥ ಸಂಕಲ್ಪ ಮಾಡೋಣ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಹೆಸರು ವೆಂಕಟರೆಡ್ಡಿ ಪಾಟೀಲ್ ಅಂತ. ಉರ್ದ್ವಾ ಮ್ಯಾನೇಜ್ಮೆಂಟ್ ಅಂತ ನಮ್ಮ ಕಂಪ್ನಿ ಇದೆ. ಅದ್ರ ಅಂಡರ್ ರೀಕಾಮರ್ಸ್ ಅಂತ ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿಬಿಟ್ಟು, ಲಾರ್ಜ್ಲಿ we have taken, ಅಂದರೆ ಒಂದು ಅವೇರ್ನೆಸ್ದು ಒಂದು ರೋಲ್ ತೊಗೊಂಡ್ಬಿಟ್ಟು ನಾವು ಏನು ಮಾಡ್ತಾ ಇದೀವಿ ಅಂದರೆ, we are trying to help all the industries connect. So usually in the organised sector, ಅಂದರೆ ಈಗ ಒಂದು I T, ಯಾವುದೇ ಒಂದು I T ಮೇಲೆ ಇವೆಂಟ್ ಆಗಲಿ, ಒಂದು ಆಟೋಮೋಟಿವ್ ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ಆಗಲಿ, ಅದು ಇಂಡಸ್ಟ್ರಿ ಆರ್ಗನೈಸ್ಡ್ ಆಗಿದೆ. ಇಲ್ಲ ಆರ್ಗನೈಸ್ ಆಗಿರಲಿಲ್ಲ, ಈ ಥರ ಕನೆಕ್ಷನ್ಸ್ನಿಂದ ಆರ್ಗನೈಸ್ ಆಗಿದೆ. ಸೊ ಆ ಉದ್ದೇಶದಿಂದ ನಾವು ರೀಕಾಮರ್ಸ್ ಅಂತ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ every year we are doing Recommerce exhibition. ಇದು fifth edition. So largely to encourage circular economy, recycling, best recycling practices and also strengthen recyclers. The most important thing is to strengthen recyclers. ರಿಸೈಕ್ಲರ್ಸ್ಗೆ ಸ್ಟ್ರೆಂತ್ ಬರಬೇಕು ಅಂದರೆ ಲಾರ್ಜ್ಲಿ ಜಾಸ್ತಿ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಷನ್ ಆಗಬೇಕು, ಅವ್ರಿಗೂ ಒಂದು ಎಕ್ಸ್ಪೋಜರ್ ಸಿಗಬೇಕು, ಕಂಪ್ನೀಸ್ ಜೊತೆ ಅವರು ನೆಟ್ವರ್ಕ್ ಮಾಡಿಕೊಂಡು ಒಳ್ಳೆ ಬಿಸ್ನೆಸ್ ಇಂಪ್ಯಾಕ್ಟ್ ಆಗಲಿ ಅಂತ. ಈಗ ನಾವು ಡಿಜಿಟಲ್ ಎಕಾನಮಿ ಎಲ್ಲರೂ ಮಾತಾಡ್ತಾ ಇದ್ದೀವಿ. Digital, we are digitally not literate. Like when we say mo penetration, highest penetration of anything ಒಂದು ಕಂಟ್ರಿಯಲ್ಲಿ ಹೈಯೆಸ್ಟ್ ಪೆನಿಟ್ರೇಷನ್ ಅಂದರೆ ಒಂದು ವಸ್ತುದು ನಮ್ಮ ಇಂಡಿಯಾದಲ್ಲಿ the largest penetration is about your washing soap. So ಅದು ಬಿಟ್ಟರೆ ನೆಕ್ಸ್ಟ್ ಪೆನಿಟ್ರೇಷನ್ ಬಂದ್ಬಿಟ್ಟು ನಿಮಗೆ ಮೊಬೈಲ್ ಫೋನ್ಸ್ ಇದೆ ಈಗ highest small mobile phones. But digital literacy comes only with laptops, the education comes with laptops. ಇದ್ರದ್ದು ರೀಫರ್ಬಿಶ್ಡ್ ಪ್ರಾಡಕ್ಟ್ಸ್ನ ಒಳ್ಳೆ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದು ಯೂಸ್ ಮಾಡಿದ್ರೆ ನಮ್ಮ ಡಿಜಿಟಲ್ ಎಕಾನಮಿಕ್ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಡಿಜಿಟಲ್ ಲಿಟ್ರಸಿ ಬೆಳೆಯುತ್ತೆ. ಸೊ ಅದನ್ನೆಲ್ಲ ಉದ್ದೇಶಕ್ಕೆ ನಾವು ಇವರಿಗೆಲ್ಲ ಒಂದು ಆ, ಈ ಎಕ್ಸ್ ಎಕ್ಸ್ಪೋ ಕಂಡಕ್ಟ್ ಮಾಡಿ ಅವ್ರಿಗೆ ಎಲ್ಲರಿಗೂ ಒಂದು ಎಕ್ಸ್ಟೆಂಡೆಡ್ ಬಿಸ್ನೆಸ್ ಆಗಲಿ ಅಂತ ನಮ್ಮ ಉದ್ದೇಶದಿಂದ ಇದು ಮಾಡ್ತಾ ಇದೀವಿ ಪ್ರತಿ ವರ್ಷ. ಹಾಗೆ ನೀವು ಮೀಡಿಯಾದವ್ರು ಯಾವಾಗಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ವರ್ಷ ಬಂದದಕ್ಕೂ ಧನ್ಯವಾದ.